ಇದು ಸಮಸ್ಯೆಗಳು ಇಂದಿರಾ ಗಾಂಧಿ ಕಾಲದಿಂದ ಇಲ್ಲಿ ಮನೆ ಕಟ್ಕೊಟ್ಟಿರೋಂಥದ್ದು. ಅದಾಗಿ ನಂತರ ಯಾವುದು ಮನೆ ಕಟ್ಕೊಟ್ಟಿಲ್ಲ. ಇಲ್ಲಿರೋರಿಗೆ ಸವಲತ್ತುಗಳು ಬಂದಿಲ್ಲ. ರಾಜಕಾರಣಿಗಳು ಬಂದರೆ ಅವ್ರಿಗೆ ಬೇಕಿರೋ ಸವಲತ್ತುಗಳು ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ಏನು ಬದಲಾವಣೆ ಆಗಬೇಕು, ಇಲ್ಲಿರ್ತಕ್ಕಂಥ ಪರಿಸರ ನಾವು ಹೇಗೆ ಕಾಪಾಡ್ಕೊಬೇಕು, ಈ ವಿಚಾರ ಒಂಚೂರು ನಮಗೆ ನಮ್ಮ ಶಮಂತ್ ಅವ್ರು ಏನು ಹೇಳ್ತಾರೆ ಕೇಳ್ಕೊಳ್ಳೋಣ ಒಂದ್ಸಲ. ಬನ್ನಿ, ಶಮಂತ್ ಅವ್ರ ಹತ್ರ ಮಾತಾಡ್ಸೋಣ. ಇಲ್ಲೇ ಮನೆ ಮುಂದೆ ಕುಂತ್ಕೊಂಡು ಅಜ್ಜಿ ಜೊತೆ ಏನೋ ಬೇಜಾನ್ ಮಾತಾಡ್ತಿದ್ದಾರೆ, ಹೋಗಿ ಮಾತಾಡ್ಸೋಣ ಬನ್ನಿ.
ಹೇಳೋದಾ? ನಾವು ಇಲ್ಲಿ ಬುಡಕಟ್ಟು ಜನಾಂಗ ಅಂದರೆ ಕಾಡಿನ ಮಧ್ಯದಲ್ಲಿ ಒಂದು ಬುಡಕಟ್ಟು ಹಾಡಿಗೆ ಬಂದಿದ್ದೀವಿ. ಇಲ್ಲೆಲ್ಲ ಜನನ ಭೇಟಿ ಆದಾಗ ಇಲ್ಲೆಲ್ಲ ಹಳೆ ಮನೆಗಳ ಇದರಲ್ಲೇ ವಾಸ ಮಾಡ್ತಾ ಇದ್ದಾರೆ. ಎಷ್ಟೊಂದು ಸೌಲಭ್ಯಗಳು ಸವಲತ್ತುಗಳು ಸರ್ಕಾರದ ಕಡೆಯಿಂದ ಇದ್ದರೂ ಇಲ್ಲಿಗೆ ತಲುಪ್ತಾ ಇಲ್ಲ ಅಂತ. ಯಾಕೆ ಇವ್ರು ಕಾಡಲ್ಲಿರೋದೇ ಮುಖ್ಯ ಅಂತ ನನಗನ್ಸುತ್ತೆ ಅಂದರೆ, ಈ ಕಾಡಲ್ಲಿ ಎಷ್ಟೊಂದು ಮರ ಕಡಿತಾರೆ, ಮರ ಕಡಿದು ಬೇರೆ ಇನ್ನೊಂದು ಯಾವುದೋ ಸಸಿ ನೆಟ್ಬಿಟ್ಟು ಹೋಗ್ತಾರೆ. ಅದು ಎಷ್ಟರ ಮಟ್ಟಿಗೆ ಎಷ್ಟು ನೀರು ಹೀರ್ಕೊಳ್ಳುತ್ತೆ, ಮತ್ತು ಇದು ಪರಿಸರ ಬ್ಯಾಲೆನ್ಸ್ ಸಮತೋಲನ ಕಾಪಾಡ್ತಾ ಇದೆಯಾ ಆ ಹೊಸ ಸಸಿ ನೆಟ್ಟಿರೋದು, ಇದನ್ನೆಲ್ಲ ಯೋಚನೆ ಮಾಡಿರಲ್ಲ. ಆದರೆ ಈ ಕಾಡಿನ ಜನಗಳು ಏನು ಮಾಡ್ತಾರೆ ಅಂತ ಅಂದರೆ, ಅವರು ಪರಿಸರದ ಸಮತೋಲನ ಕಾಪಾಡಬೇಕು, ಪರಿಸರದ ಸಮತೋಲನ ಇರಬೇಕು ಅಂತ ಒಂದು ಮರ ತೆಗೆದ್ರೆ ಅಲ್ಲಿಗೆ ಯಾವ ಮರ ಸೂಕ್ತನೋ ಯಾವ ಸಸಿ ಸೂಕ್ತನೋ ಅದನ್ನ ನೆಟ್ಟು ಸಮತೋಲನ ಕಾಪಾಡ್ತಾ ಇರ್ತಾರೆ ಕಾಡಿನ ಜನಗಳು. ಇಂಥವ್ರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯ ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಲಿ. ಸರ್ಕಾರ ಒಂದೇ ಅಲ್ಲ, ಸರ್ಕಾರದ ಜೊತೆಗೆ ಈ ಕಾಡು ಹತ್ರ ಬರುವಂಥ ಎಷ್ಟೋ ಟೂರಿಸ್ಟ್ಗಳಿರ್ತಾರೆ, ಈ ಥರ ಜನನ್ನೆಲ್ಲ ನೋಡೋಕೆ ಬರಬೇಕು ಅಂತ ಅವರೆಲ್ಲ ಬರ್ತಾರೆ. ಇಲ್ಲೆಲ್ಲ ನೋಡಿದಾಗ ಪ್ಲಾಸ್ಟಿಕ್ ಎಲ್ಲ ಎಸ್ಬಿಟ್ಟು ಹೋಗಿದ್ದಾರೆ. ಈ ಥರ ಎಲ್ಲ ಮಾಡಿದ್ರೆ ಇಲ್ಲಿಂದ ಮನುಷ್ಯ ಸಂಕುಲನೇ ಉಳಿಯೋದಿಲ್ಲ ಇನ್ನು ಸ್ವಲ್ಪ ವರ್ಷ ಆದಮೇಲೆ. ಹಾಗಾಗಿ ಇಲ್ಲಿ ಸರ್ಕಾರ ಒಂದೇ ಅಂತ ಅಲ್ಲ, ಇಲ್ಲಿಗೆ ಬರೋ ಟೂರಿಸ್ಟ್ಗಳು ಅವ್ರ ಕೈಯಲ್ಲಿ ಏನಾಗುತ್ತೋ ಸಹಾಯ ಮಾಡಲಿ. ಸಹಾಯ ಮಾಡೋಕ್ಕಾಗಲಿಲ್ಲ ಅಂತ ಅಂದರೂ ಇಲ್ಲಿ ಪರಿಸರನ ಹಾಳು ಮಾಡದೇ ಇರಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ.